ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಆರಾಧನೆಗೆ ಪ್ರಪೋಸ್ ಮಾಡಿಬಿಟ್ಟ ಸುಶಾಂತ್. ಹಾಗಿದ್ರೆ ಪ್ರಪೋಸಲ್ನ ಒಪ್ಕೋತಾಳೆ ಆರಾಧನಾ? ಏನಾಗ್ತದೆ, ಯಾವ ಪಿತೂರಿ ನಡೀತದೆ ಈ ಕಡೆ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಆರಾಧನಾಗೆ ಪ್ರಪೋಸ್ ಮಾಡಬೇಕು ಅಂತ ಅಕ್ಕನ ಸಹಾಯ ತಗೊಂಡಿದ್ದೆ ಸುಶಾಂತ್. ಸಖತ್ತಾಗಿ ಡೆಕೋರೇಟ್ ಮಾಡಿದ್ದಾರೆ. ಈ ಕಡೆ ಮಂಡಿ ಊರಿ ಉಂಗ್ರನ ಕೈಯಲ್ಲಿ ಇಟ್ಕೊಂಡು, "I love you ಆರಾಧನಾ ಅವರೇ, ನಾನು ನಿಮ್ಮನ್ನು ತುಂಬ ಅಂದರೆ ತುಂಬ ಪ್ರೀತಿ ಮಾಡ್ತೀನಿ. ನಿಮ್ಮ ಬಿಟ್ಟು ಬದುಕೋಕೆ ನನ್ನಿಂದ ಸಾಧ್ಯವೇ ಇಲ್ಲ. ನಾನು ಚೆನ್ನಾಗಿ ಹೋದಾಗ ನಿಮ್ಮನ್ನು ತುಂಬ ಅಂದರೆ ತುಂಬ ಮಿಸ್ ಮಾಡಿಕೊಂಡೆ. ನೀವು ನನ್ನನ್ನು ಇನ್ನೂ ಕೂಡ ಗಂಡನಾಗಿ ಪ್ರೀತಿ ಮಾಡ್ತಿದ್ರು ಇಲ್ವೋ, ಫ್ರೆಂಡಾಗಿ ನೋಡ್ತಿದ್ರು ನನಗೆ ಗೊತ್ತಿಲ್ಲ, ಅಥವಾ ಪ್ರೀತಿನ ಮನಸ್ಸಲ್ಲಿ ಇಟ್ಕೊಂಡು ಮುಚ್ಚಿಡ್ತಿದ್ರೋ ಗೊತ್ತಿಲ್ಲ. ಆದರೆ ನಾನಂತೂ ನಿಮ್ಮನ್ನು ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿ ಮಾಡ್ತೀನಿ. ಒಂದು ಗಳಿಗೆ ಕೂಡ ನಿಮ್ಮನ್ನು ಬಿಟ್ಟು ಬದುಕೋಕೆ ನನ್ನಿಂದ ಸಾಧ್ಯವೇ ಇಲ್ಲ. ನಿಮ್ಮ ಜೊತೆ ಯಾವಾಗಲೂ ಕೂಡ ಜಗಳ ಮಾಡಿಕೊಂಡು ಕೊನೆ ತನಕ ಇರಬೇಕು ಅಂತ ಆಸೆ ಆಗುತ್ತೆ. ನೀವು ಇರ್ತೀರಾ ಅಲ್ವಾ ಮುನಿಯಮ್ಮ? ನನಗೆ ಈ ಜಗಳ ಮಾಡು, ಕಾಳಜಿ ಮಾಡು, ಪ್ರೀತಿ ಮಾಡು ಮುನಿಯಮ್ಮನೇ ಬೇಕು. ಕೊನೆ ತನಕ ನನ್ನ ಜೊತೆ ಇರ್ತೀರಾ ಅಲ್ವಾ ಅಂತ ಹೇಳಿ ಸುಶಾಂತ I love you ಅಂತ ಪ್ರಪೋಸ್ ಮಾಡ್ತಿದ್ರೆ ಈ ಕಡೆ ಆರಾಧನಾ ತುಂಬ ಅಂದರೆ ತುಂಬ ಖುಷಿ ಪಡ್ತಿದ್ದಾಳೆ. ನಾನು ನಿಮ್ಮನ್ನು ಪ್ರೀತಿ ಮಾಡ್ತಿದ್ದೀನಿ, ಮಿಸ್ ಮಾಡ್ಕೋತಿದ್ದೀನಿ ಅನ್ನೋದು ನೀವು ಚೆನ್ನಾಗಿ ಹೋದಾಗಲ್ಲ, ನನಗೆ ಮೊದಲೇ ಕೂಡ ಗೊತ್ತಿತ್ತು. ಯಾವಾಗ ನೀವು ವಟಾರದಿಂದ ನಿಮ್ಮ ಮನೆಗೆ ಹೋದರು ಆಗ ನನ್ನ ಪಟ್ಟುಪಾಡು ನನಗೆ ಮಾತ್ರ ಗೊತ್ತು. ಆಗಲೇ ಗೊತ್ತಾಯಿತು ನನಗೆ ನೀವು ಎಷ್ಟು ಇಂಪಾರ್ಟೆಂಟು, ನಿಮ್ಮ ಬಿಟ್ಟು ಬದುಕೋಕೆ ನನ್ನಿಂದ ಸಾಧ್ಯ ಆಗೋದಿಲ್ಲ ಅಂತ. ಅಂದು ನೀವು ತಾಳಿ ಕಟ್ಟಿದಾಗ ಸಿಚುವೇಶನ್ ಏನೇ ಇರಲಿ, ಆದರೆ ನನಗೆ ಜೀವನನೇ ಸಾರ್ಥಕ ಆಯಿತು ಅಂತ ಅನ್ನಿಸ್ತು. ಆದರೆ ನನಗೆ ಎಷ್ಟು ಕುಣಿದಲ್ಲಿ ಕುಣಿದು ಕುಪ್ಪಳಿಸ್ದೆ ಗೊತ್ತಾ? ಅದಾದ ನಂತರ ನೀವು ನನ್ನನ್ನು ಪ್ರೀತಿ ಮಾಡ್ತಿದ್ರ ಅಂತ ಹೇಳಿದಾಗ ನನಗಾಗಿರೋ ಖುಷಿ ಅಷ್ಟಿಷ್ಟಲ್ಲ. ಆದರೆ ಆ ನಂತರ ನೀವು ಹೇಳಿದ ಮಾತು ನನಗೆ ನಿಜವಾಗ್ಲೂ ಆಘಾತ ತಂತು. ಆದರೆ ನೀವು ಅಂದ್ಕೊಂಡಿದ್ರ ನಾನು ಆ ಒಂದು ಘಟನೆನ ನೆನಪು ಮಾಡ್ಕೊಳ್ಳೋಕೆ ಇಷ್ಟಪಡೋದಿಲ್ಲ ಅಂತ. ಆದರೆ ನನ್ನ ಸಾವಿನ ಕೊನೆಗಳಿಗೆ ತನಕ ಆ ನೆನಪು ನನಗೆ ತುಂಬಾ ಸ್ಪೆಷಲ್. ಅದನ್ನು ನಾನು ತುಂಬಾ ನೆನಪು ಮಾಡ್ಕೊಳ್ಳೋಕೆ ಇಷ್ಟಪಡ್ತೀನಿ. ನಾನು ನಿಮ್ಮನ್ನು ತುಂಬ ಅಂದರೆ ತುಂಬ ಪ್ರೀತಿಸ್ತೀನಿ ರಾಜ್, I love you ಅಂತ ಹೇಳಿ ಪ್ರಪೋಸಲ್ನ ಅಕ್ಸೆಪ್ಟ್ ಮಾಡ್ತಿದ್ದಾಳೆ. ಇದನ್ನು ಕೇಳಿದ್ದೆ ಇಲ್ಲಿ ಸುಶಾಂತ್ಗೆ ರೆಕ್ಕೆ ಬಂದಷ್ಟು ಖುಷಿ ಆಗ್ತದೆ, ಆಕಾಶದಲ್ಲಿ ಹಾರ್ತಿರೋಷ್ಟು ಖುಷಿ ಆಗ್ತದೆ, ಸ್ವರ್ಗನೇ ಕೈಗೆ ಸಿಕ್ಕಷ್ಟು ಖುಷಿ ಆಗ್ತದೆ. ತಕ್ಷಣ ಈ ಕಡೆ ಫ್ಲವರ್ನ ಕೊಟ್ಟಿದ್ದೆ, ಉಂಗ್ರನ ಹಾಕಿ ಕೈಗೆ ಮುತ್ತನ್ನಿಟ್ಟು ಹಣೆಗೆ ಮುತ್ತನ್ನಿಟ್ಟು ಅಪ್ಕೊಂಡಿದ್ದೆ. ಅವರು ತಮ್ಮದೇ ಲೋಕದಲ್ಲಿ ಮನಗ್ದ ಖುಷಿ ಪಡ್ತಿದ್ದಾರೆ. ನಂತರ ಈ ಕಡೆ ಸಾವಿತ್ರಿ ಅವರು ಮಗಳಿಗೆ ತೆರಗ್ ಬಿದ್ದಿದ್ದಾರೆ. ಏನು ಮಾಡ್ತಿದ್ಯಾ ಅಮ್ಮ ನೀನು? ಅವರಿಬ್ರು ಒಂದಾಗಬೇಕು ಅಂತ ಹೆಲ್ಪ್ ಆಗಲಿ ಅಂತ ಮೇಲ್ಗಡೆ ಟೆರೆಸ್ ಮೇಲೆ ಡೆಕೋರೇಷನ್ ಮಾಡಿ ಬಂದಿದ್ಯಾ. ನೀನು ನನಗೆ ಸಹಾಯ ಮಾಡ್ತೀಯಾ ಆರಾಧನಾನ ಅವನಿಂದ ದೂರ ಮಾಡೋಕೆ ಅಂದರೆ ಅವ್ನಿಗಿನ್ನೂ ಕೂಡ ಹತ್ರ ಮಾಡಬೇಕು ಅಂತ ತಮ್ಮಂಗೆ ಸಹಾಯ ಮಾಡ್ತಿದ್ಯಾ ಅಂತ ಹೇಳ್ತಿದ್ರೆ, ಅದು ಅಮ್ಮ ಅರ್ಥ ಮಾಡ್ಕೊ ಅಂತ ಅಮ್ಮ ಹೇಳೋದಕ್ಕೆ ಹೋಗಿದ್ದಕ್ಕೆ, ಏನು ಮಾತಾಡ್ತಿದ್ಯಾ ಅಮ್ಮ ನೀನು, ಏನೂ ಕೂಡ ಹೇಳ್ಬೇಡ. ಅದಿಲ್ಲದೆ ಕೇಳಿದ್ದ ಬಂದ ತಕ್ಷಣ ಅಮ್ಮ ಮತ್ತು ಆರಾಧನ ಅವರು ಸರಿ ಹೋದ್ರ ಅಂತ. ಅದನ್ನು ವಹಿಸಿ ಹೋಗಿದ್ದ ಅಲ್ವಾ? ನೀನು ಅದನ್ನು ಪ್ಯಾಚಪ್ ಮಾಡಿ ನಿನ್ನ ತಮ್ಮನ ಮನಸ್ಸನ್ನು ಓಲೈಸೋದಕ್ಕೆ ಇಷ್ಟೆಲ್ಲ ಮಾಡ್ತಿದ್ಯಾ? ಅಮ್ಮಂಗೆ ಸಹಾಯ ಮಾಡೋದು ಬಿಟ್ಟು ತಮ್ಮನ ನಾ ಮನ್ಸನ್ನು ಓಲೈಸೋಕ್ಕೆ ಅವನ ಪರ ನಿಂತ್ಬಿಟ್ಯಾ, ಪಾರ್ಟಿ ಚೇಂಜ್ ಮಾಡಿಬಿಟ್ಯಾ ಅಂತ ಕೇಳ್ತಿದ್ದಾರೆ. ಅಮ್ಮ, ನಾನು ಏನೂ ಪಾರ್ಟಿ ಚೇಂಜ್ ಮಾಡಿಲ್ಲ, ಸ್ವಲ್ಪ ಅರ್ಥ ಮಾಡ್ಕೊ ಅಂತ ಅಮ್ಮ ಹೇಳ್ತಿದ್ರೆ, ಏನೂ ಮಾತಾಡಬೇಡ ಅಮ್ಮ, ಅವಳು ಎಂಥವಳು, ಅವಳು ಮಾಡೋದು ನಾಟಕ, ಆಡೋ ಮಾತುಗಳು ನಾಟಕ ಅಂತ ಗೊತ್ತಿದೆ ಅಲ್ವಾ? ಅವಳು ಎಂಥ ಕೆಟ್ಟ ಉದ್ದೇಶ ಇಟ್ಕೊಂಡು ಬಂದಿದ್ದಾಳೆ ಅಂತ ಗೊತ್ತಿದ್ರು ನನಗೆ ಸಹಾಯ ಮಾಡದೆ ಪಕ್ಷ ಬದಲಾಯಿಸಿ ನಿನ್ನ ತಮ್ಮನ್ನ ಓಲೈಸಬೇಕು, ಅವನಿಗೆ ಒಳ್ಳೆ ಅಕ್ಕ ಆಗಬೇಕು ಅನ್ನೋ ಕಾರಣಕ್ಕೆ ಈ ರೀತಿ ದ್ರೋಹ ಮಾಡ್ತಿರೋದು ಸರಿನಾ ಅಂತ ಸಾವಿತ್ರಿ ಅವರು ಅಮ್ಮ ವಿರುದ್ಧ ತಿರುಗಿಬಿದ್ದಿದ್ದಾರೆ. ನಂತರ ಮುಂದುವರೆದಂತಹ ಸಾವಿತ್ರಿ ಅವರು, ನೀನೇ ಅಲ್ವಾ ಹೇಳಿದ್ದು ಅಮ್ಮ, ಇಷ್ಟೆಲ್ಲ ನಿನಗೆ ಗೊತ್ತಿದ್ದು ಈ ರೀತಿ ಮಾಡ್ತಿದ್ಯಲ್ಲ, ಅವಳು ಎಂಥವಳು ಅಂತ ಗೊತ್ತಿದ್ದು ಅವಳ ಪರ ಹೋಗ್ತಿದ್ಯಲ್ಲ, ನೀನು ಮಾಡ್ತಿರೋದು ಸರಿನಾ ಅಂತ ಹೇಳ್ತಿದ್ರೆ, ಅಮ್ಮ ವಿಷಯ ಬೇರೆನೇ ಇದೆ ಅಂದಾಗ ಏನು ಬೇರೆ ಇದೆ, ನೀನೇನು ಕೂಡ ಮಾತಾಡಬೇಡ ಅಂತ ಹೇಳ್ತಿದ್ರೆ, ಅಕ್ಕ ದಯವಿಟ್ಟು ಅರ್ಥ ಮಾಡ್ಕೊ ಅಂತ ಗಣಪತಿಯವ್ರು ಕೂಡ ಹೇಳ್ತಾರೆ. ಗಣಪತಿ, ನೀನಾದರೂ ಬುದ್ಧಿ ಹೇಳ್ತೀಯ ಅಂದರೆ ನೀನು ಕೂಡ ಅವಳು ತಾಳಕ್ಕೆ ಸರಿಯಾಗಿ ಕುಣ್ಕೊಂಡು ನಿಂತಿದ್ಯಲ್ಲ, ಅವಳು ಹೇಳ್ದಾಗ ಕೇಳ್ಕೊಂಡಿದ್ಯಲ್ಲ, ಏನು ಹೇಳಬೇಕು ನಿಮಗೆ ಅರ್ಥನೇ ಆಗ್ತಿಲ್ಲ ಅಂತ ಸಾವಿತ್ರಿ ಅವರು ರೇಗ್ತಿದ್ದಾರೆ. ನಾನೇ ನನ್ನ ಕಣ್ಣಾರೆ ನೋಡಿದ್ದೀನಿ, ನೀನೇನು ಹೇಳೋಕೆ ಬರಬೇಡ. ಅವಳು ಹೊಸ ಸೀರೆ ಉಟ್ಕೊಂಡು ಅಲಂಕಾರ ಮಾಡ್ಕೊಂಡಿದ್ದು, ಸುಶಾಂತ ಅವಳಿಗೆ ಬ್ಲೈಂಡ್ ಫೋಲ್ಡ್ ಮಾಡಿ ಕರ್ಕೊಂಡು ಹೋಗಿದ್ದು ಎಲ್ಲ ಕೂಡ ನಾನು ನೋಡಿದ್ದೀನಿ ಅಂತ ಸಾವಿತ್ರಿ ಅವರು ಕೆಂಡ ಕಾರ್ತಿದ್ದಾರೆ. ಈ ಕಡೆ ಅಮ್ಮು ಬೇರೆನೇ ಇದೆ ಅಮ್ಮ, ಅರ್ಥ ಮಾಡ್ಕೊ ಅಂತ ಹೇಳೋಕೆ ಟ್ರೈ ಮಾಡ್ತಿದ್ದಾರೆ. ನಂತರ ಈ ಕಡೆ ಆರಾಧನಾಗೆ ಖುಷಿ ಆಯ್ತಾ ಅಂತ ಸುಶಾಂತ್ ಕೇಳ್ತಿದ್ರೆ, ಹಾ ಅಂತ ಹೇಳ್ತಿದ್ದಾರೆ. ಅದಕ್ಕೇನು ಅಲ್ವಾ ಮುತ್ತು ಕೊಡಿ ಅಂತ ಕೇಳ್ತಿದ್ರೆ ಈ ಕಡೆ ಆರಾಧನಾ ಅದೆಲ್ಲ ಇಲ್ಲ ಅಂತ ನಾಚ್ಕೋತಿದ್ದಾಳೆ. ಇನ್ನು ನಾಚಿಕೆ ಇಲ್ಲ ಬಿಡಿ, ಇಷ್ಟು ದಿನ ಫ್ರೆಂಡ್ಶಿಪ್ ಹಾಗೆ ಹೇಗೆ ಅಂತ ಬೇಲಿ ಆಗ್ತಿದ್ರೆ, ಆದರೆ ಬೇಲಿ ಕಿತ್ತು ಹೋದ್ರು ಇದೆಲ್ಲ ದೂರ ಬೇಕಿದ್ಯಾ ಅಂದಾಗ ಬೇಕು ಅಂತ ಹೇಳ್ತಿದ್ದಾಳೆ ಈ ಕಡೆ ಆರಾಧನಾ. ಯಾಕೆ ಓ ಫಸ್ಟ್ ನೈಟಲ್ಲಿ ಆಡಿದ ಮಾತನ್ನ ನೆನ್ಪು ಮಾಡ್ತಿದ್ರ ಅಂತ ಸುಶಾಂತ್ ಕೇಳಿದ್ದಕ್ಕೆ, ಹೌದು ಎಲ್ಲ ಕೂಡ ಮರ್ತೋದ್ರ ಅಂದಾಗ, ಇಲ್ಲ ಏನೂ ಕೂಡ ಮರ್ತಿಲ್ಲ, ನಮ್ಮಿಬ್ರು ಸಂಸಾರ ಶುರುವಾಗೋದು ಜಸ್ಟ್ ಅಮ್ಮ ಒಪ್ಕೊಂಡಾಗೆ ಮಾತ್ರ, ಆದರೆ ಅದು ಆದಷ್ಟು ಬೇಗ ಸರಿ ಹೋಗುತ್ತೆ ಅನ್ನೋ ಲಕ್ಷಣ ಕಾಣಿಸ್ತದೆ ಅಂತ ಸುಶಾಂತ್ ಹೇಳ್ತಿದ್ದಾರೆ. ಏನು ಮಾತಾಡ್ತಿದ್ರ ನೀವು ಅಂದಾಗ, ಹೌದು ನಾನು ಅಮ್ಮ ನಿಮ್ಮನ್ನು ಒಪ್ಕೊಳ್ಳೋದೇ ಇಲ್ಲ ಅಂತ ಅಂದ್ಕೊಂಡಿದ್ದೆ, ಆದರೆ ನಾನು ಚೆನ್ನೈಯಿಂದ ಬಂದಮೇಲೆ ಇಬ್ಬರು ಕೂಡ ಒಂದೇ ಪಿಕ್ಚರಲ್ಲಿ ನಿಂತ್ಕೊಂಡು ಊಟ ಬಡಿಸಿದ್ರೆ ಇದೆಲ್ಲ ನೋಡ್ತಿದ್ರೆ ಖಂಡಿತ ಅಮ್ಮಂಗೆ ನಿಮ್ಮ ಮೇಲಿರೋ ಕೋಪ ಕಡಿಮೆ ಆಗ್ತದೆ, ಖಂಡಿತ ಎಲ್ಲ ಕೂಡ ಸರಿ ಹೋಗುತ್ತೆ ಅಂದಾಗ, ಅದೇ ರೀತಿ ಆದರೆ ನನಗೂ ಕೂಡ ಒಳ್ಳೆಯದು, ಅತ್ತೆ ಪೂರ್ತಿಯಾಗಿ ನನ್ನನ್ನು ಒಪ್ಕೋಬೇಕು, ನನಗೂ ಕೂಡ ತುಂಬಾ ಖುಷಿ ಆಗುತ್ತೆ ಅಂತ ಆರಾಧನಾ ಹೇಳಿದಕ್ಕೆ, ಹೌದು ಇಷ್ಟೆಲ್ಲ ಮಾಡಿದ್ಮೇಲೆ ಅಕ್ಕ ಅದನ್ನು ಮಾಡದೇ ಇರ್ತಾಳ, ಖಂಡಿತ ಇಷ್ಟೆಲ್ಲ ಸುಧಾರಿಸದೆ ಅಂದರೆ ಅದು ಅಮ್ಮ ಅಕ್ಕನಿಂದ ಮಾತ್ರ ಸಾಧ್ಯ, ಅಕ್ಕ ಖಂಡಿತ ನಿಮ್ಮಿಬ್ಬರನ್ನ ಇನ್ನೂ ಅಷ್ಟು ಕ್ಲೋಸ್ ಮಾಡಿ ಒಂದು ಮಾಡೇ ಮಾಡ್ತಾಳೆ ಅಂತ ಸುಶಾಂತ್ ಹೇಳ್ತಿದ್ರೆ ಈ ಕಡೆ ಆಘಾತ ಆಗ್ತದೆ ಆರಾಧನಾಗೆ. ಖಂಡಿತ ಇಲ್ಲ ಸುಶಾಂತ್ ಅವರೇ, ಇದು ಯಾವ್ದನ್ನ ಕೂಡ ಅಮ್ಮು ಮಾಡಿಲ್ಲ, ಅವಳು ಇನ್ನಷ್ಟು ನನ್ನ ಅತ್ತನ ದೂರ ಮಾಡೋಕೆ ಟ್ರೈ ಮಾಡ್ತಾಳೆ, ನಿಮ್ಗೆ ಯಾಕೆ ಇದು ಅರ್ಥ ಆಗ್ತಿಲ್ಲ ಅಂತ ಹೇಳು ಪ್ರಯತ್ನ ಮಾಡೋಕೆ ಮುಂದಾಗ್ತಿದ್ರೆ ಆರಾಧನಾ. ಈ ಕಡೆ ಸುಶಾಂತ್ ಅಂತೂ ಇಷ್ಟೆಲ್ಲ ಡೆಕೋರೇಷನ್ ಮಾಡಿದ್ದು ಕೂಡ ಅಕ್ಕ ಗೊತ್ತಾ ಅಂತ ಮತ್ತೊಂದು ಆಘಾತ ಕೊಡ್ತಾನೆ. ನಂತರ ನಾನು ಮೊನ್ನೆನೇ ಹೇಳಿದೆ ಪ್ರಪೋಸ್ ಮಾಡಬೇಕು ಅಂತ, ಅದಕ್ಕೋಸ್ಕರ ಇಷ್ಟೆಲ್ಲ ಡೆಕೋರೇಟ್ ಮಾಡಿದಾಳೆ ಅಂತ ಹೇಳಿದ ತಕ್ಷಣ, ಈ ಅಮ್ಮ ಮುಖವಾಡ ಹಾಕೊಂಡು ಎಷ್ಟೆಲ್ಲ ನಾಟಕ ಮಾಡ್ತಿದ್ಯಾ, ಆದರೆ ಇನ್ನು ಮುಂದೆ ನಿನ್ನ ನಾಟಕ ನಡೆಯೋದಿಲ್ಲ, ಇವತ್ತು ಖಂಡಿತ ಇದೇ ಸರಿಯಾದ ಸಮಯ, ಸುಶಾಂತ್ಗೆ ಎಲ್ಲನೂ ಕೂಡ ನೀನು ಎಂಥವಳು ಅನ್ನೋ ಮುಖವಾಡನ ಕಳ್ಸಿಡ್ತೀನಿ ಅಂತ ಡಿಸೈಡ್ ಮಾಡ್ಕೊತಿದ್ದಾಳೆ ಆರಾಧನಾ. ನಂತರ ಅಕ್ಕ is the best ಅಕ್ಕ, ನಿಜ ಇಂಥ ಅಕ್ಕನ ಪಡೆಯೋಕೆ ನಾನು ತುಂಬಾ ಪುಣ್ಯ ಮಾಡಿದ್ದೆ ಅಂತ ಹೇಳ್ತಿದ್ರೆ, ನಿಮಗೆ ಅಕ್ಕ ಅಂದರೆ ತುಂಬ ಇಷ್ಟ ಅಲ್ವಾ ಅಂದಾಗ, ಹೌದು ಅಕ್ಕ ಅಂದರೆ ನನಗೆ ತುಂಬ ತುಂಬ ಇಷ್ಟ, ಅಕ್ಕನೇ ಎಲ್ಲ ಕೂಡ ನನ್ನ ಚಿಕ್ಕದ್ರಲ್ಲಿ ನೋಡ್ಕೋತಿದ್ಲು ಗೊತ್ತಾ, ಈಗಲೂ ಕೂಡ ಮದುವೆ ಆದಮೇಲೆ ಅವಳೇ ನೋಡ್ಕೋತಿದ್ದಾಳೆ. ಅಕ್ಕ ನನಗೆ ಎರಡನೇ ಅಮ್ಮನ ಥರ ಅಂತ ಹೇಳ್ತಿದ್ದಾನೆ ಸುಶಾಂತ್. ನಂತರ ಸುಶಾಂತ್ ಮುಂದುವರೆದಿದೆ, ಅಕ್ಕ ಅಂದರೆ ನನ್ನ ಪ್ರಾಣ, ಅಕ್ಕ ನನಗೋಸ್ಕರ ಏನು ಬೇಕಿದ್ರು ಮಾಡ್ತಾಳೆ ಗೊತ್ತಾ, ಅಕ್ಕ ತುಂಬ ಅಂದರೆ ತುಂಬ ಇಷ್ಟಪಡ್ತಾಳೆ ನನ್ನ, ನಾನು ಕೂಡ ಅವಳನ್ನ ಅಷ್ಟೇ ಇಷ್ಟಪಡ್ತೀನಿ ಅಂತ ಹೇಳ್ತಿದ್ರೆ ಸುಶಾಂತ್ ಅವರ ನನಗೆ ಅರ್ಥ ಆಗತ್ತೆ, ನಿಮ್ಮ ಅಕ್ಕ ನಾನು ಈ ಒಂದು ವಿಷಯ ಹೇಳೋದ್ರಿಂದ ನಿಮಗೆ ತುಂಬ ಅಂದರೆ ತುಂಬ ಆಘಾತ ಆಗುತ್ತೆ, ನಂಗೆ ಅರ್ಥ ಆಗುತ್ತೆ, ಆದರೆ ಈ ವಿಷಯನ ನಾನು ಹೇಳಲೇಬೇಕು ಅಂತ ಹೇಳ್ತಿದ್ರೆ ಏನದು ವಿಷಯ ಅಂತ ಕೇಳ್ತಿದ್ದಾರೆ ಸುಶಾಂತ್. ಅಮ್ಮು, ನೀವು ಅಂದ್ಕೊಂಡಷ್ಟು ಅಮಲ ಒಳ್ಳೆಯವಳಲ್ಲ, ಅವಳು ನಾಟಕ ಮಾಡ್ತಿದ್ದಾಳೆ, ಅವಳು ಎರಡು ತಲೆ ನಾಗರಹಾವು, ನಿಮ್ಗೆ ಅರ್ಥ ಆಗ್ತಿಲ್ಲ, ಅವಳು ನಿಮ್ಮ ಪ್ರೀತಿ ನಂಬಿಕೆಗೆ ಮೋಸ ಮಾಡ್ತಿದ್ದಾಳೆ, ಅವಳು ರಾಕ್ಷಸಿ ಅಂತ ಹೇಳಿದ ತಕ್ಷಣ ಈ ಕಡೆ ಸುಶಾಂತ್ಗೆ ಶಾಕ್ ಆಗೋದ್ರ ಜೊತೆಗೆ ಕೆಂಡಾಮಂಡಲ ಆಗ್ತಿದ್ದಾರೆ. ನಂತರ ದಯವಿಟ್ಟು ಕ್ಷಮಿಸ್ಬೇಡಿ ರಾಜ್, ಬಟ್ ಏನು ಮಾಡಲಿ, ನಾವಿಬ್ಬರು ಪ್ರೀತಿ ಹಂಚ್ಕೊಂಡಿದ್ದ ಕ್ಷಣದಲ್ಲಿ ಇಂಥ ಕೆಟ್ಟ ವಿಷಯ ಹೇಳಬೇಕಾಯ್ತು ಅಂತ ಹೇಳ್ತಿದ್ರೆ ನೀವು ಏನು ಬೇಕಿದ್ರು ಹೇಳಿ, ಆದರೆ ಅಕ್ಕನ ವಿಷಯದಲ್ಲಿ ಈ ರೀತಿ ಮಾತಾಡಬೇಡಿ ಅಂತ ಸುಶಾಂತ್ ಹೇಳ್ತಿದ್ರೆ, ಇಲ್ಲ ರಾಜ್, ನಾನು ಹೇಳ್ತಿರೋದು ನಿಜ, ಅಮಲ ಒಳ್ಳೆಯವಳಲ್ಲ, ಕೆಟ್ಟವಳು, ಅವಳು ನಾಟಕ ಮಾಡ್ತಿದ್ದಾಳೆ, ಮುಖವಾಡ ಹಾಕೊಂಡಿದ್ದಾಳೆ, ಅವಳೊಬ್ಳು ರಾಕ್ಷಸಿ, ಅವಳು ಮನುಷ್ಯಳು ಅಲ್ಲ ಅಂತ ಹೇಳ್ತಿದ್ದಾಳೆ ಆರಾಧನಾ. ನಾನು ಅವಳ ಅಸಲಿ ಮುಖ ನೋಡಿದ್ದೀನಿ, ಅವಳು ಇಂಥವಳು ಅನ್ನೋದು ಯಾಕೆ ನಿಮ್ಗೆ ಇನ್ನೂ ಕೂಡ ಅವಳ ಅಸಲಿ ಮುಖ ಅರ್ಥ ಆಗಿಲ್ವೋ ನನಗಂತೂ ಅರ್ಥ ಆಗ್ತಿಲ್ಲ. ಆದರೆ ನಾನು ಬಂದದ ಮೇಲೆ ಅವಳು ಎಂಥವಳು ಅಂತ ಅರ್ಥ ಆಗಿದೆ. ಅವಳಿಗೆ ನನ್ನ ಮುಖ ಕಂಡ್ರೆ ಆಗಲ್ಲ, ಅವಳು ಎಂಥ ರಾಕ್ಷಸಿ ಅಂತ ಗೊತ್ತಿಲ್ಲ, ಈ ಮನೆಯವ್ರ ಬಗ್ಗೆ ಯಾವುದೇ ರೀತಿ ಪ್ರೀತಿ ಕಾಳಜಿ ಇಲ್ಲ, ಅವಳು ಈ ಮನೆಯವ್ರಿಗೆ ದ್ರೋಹ ಮಾಡ್ತಿದ್ದಾಳೆ ಅಂತ ಆರಾಧನಾ ಹೇಳ್ತಿದ್ರೆ ನೀವು ಸುಮ್ಮನಿರಿ ಅಂತ ಹೇಳಿ ಸುಶಾಂತ್ ಕೋಪ ಮಾಡ್ಕೋತಿದ್ದಾನೆ. ನಂತರ ಈ ಕಡೆ ಸುಶಾಂತ್ ಕೆಂಡಾಮಂಡಲ ಆಗ್ತಾ ಇದ್ರೆ ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ, ನಂಗೆ ಅರ್ಥ ಆಗತ್ತೆ, ನಾನು ಇವಾಗ ಬಂದು ಈ ವಿಷಯ ಹೇಳಬೇಕಾದ್ರೆ ನಿಮ್ಗೆ ಆಗತ್ತಾ ಆಗತ್ತಾ ಅಂತ, ಆದರೆ ನಾನು ಹೇಳ್ತಿರೋದು ನಿಜಾನೇ, ನೀವು ಅಂದ್ಕೊಂಡಾಗಲ್ಲ ನಿಮ್ಮಕ್ಕ, ಅವಳಿಗೆ ನನ್ನ ಕಂಡ್ರೆ ಆಗಲ್ಲ, ನಿಮ್ಮೆಲ್ಲರ ಮುಂದೆ ಒಂದು ರೀತಿ ಇದ್ದರೆ ನನ್ನ ಹತ್ರನೇ ಒಂದು ರೀತಿ ಮುಖವಾಡ ತೋರಿಸ್ತಾಳೆ ಅಂತ ಹೇಳ್ತಿದ್ರೆ ನಮ್ಮ ಅಕ್ಕನ ಬಗ್ಗೆ ಈ ರೀತಿ ಹೇಳಬೇಡಿ, ಅವಳು ಏನು ಅಂತ ನಿಮಗೆ ಗೊತ್ತಿಲ್ಲ ಅಂತ ಸುಶಾಂತ್ ಹೇಳ್ತಿದ್ರೆ ನಂಗೆ ತುಂಬ ಚೆನ್ನಾಗಿ ಅರ್ಥ ಆಗುತ್ತೆ, ನಿಮಗೆ ಇದನ್ನು ಒಪ್ಕೊಳ್ಳೋದು ಕಷ್ಟ, ಆದರೆ ಇದೇ ನಿಜ. ಅವಳು ನನ್ನ ಅತ್ತೆನ ಒಂದು ಮಾಡೋಕ್ಕೆ ಕಿಂಚಿತ್ತೂ ಕೂಡ ಟ್ರೈ ಮಾಡಿಲ್ಲ, ಇನ್ನೂ ಕೂಡ ದೂರ ಮಾಡೋಕ್ಕೆ ಟ್ರೈ ಮಾಡಿದಾಳೆ. ನೀವು ಇಲ್ಲದೇ ಇರಬೇಕಿದ್ರೆ ನನಗೆ ಎಷ್ಟೆಲ್ಲ ಕಾಟ ಕೊಟ್ಟಿದ್ದಾಳೆ ಅಂತ ಗೊತ್ತಿದೆಯಾ ನಿಮಗೆ ಅಂತ ಆರಾಧನಾ ಹೇಳ್ತಿದ್ದಾಳೆ. ಮುಂದುವರೆದಂಥ ಆರಾಧನಾ ನನಗೆ ಅಳಸಲನ್ನ ತಿನ್ನೋ ಹಾಗೆ ಮಾಡಿದ್ಲು, ಜೊತೆಗೆ ನಿಮ್ಮನ್ನ ಕತೆ ಕಟ್ಟಿ ಕಾನ್ಫರೆನ್ಸ್ ಕಳಿಸಿದ್ದು ಅವಳೆ, ತುಂಬಾ ನೋವು ಕೊಟ್ಟಿದ್ದಾಳೆ ಅಂದಾಗ ಇಲ್ಲ ನನ್ನ ಅಕ್ಕ ಆ ರೀತಿ ಮಾಡೋಕ್ಕೆ ಸಾಧ್ಯನೇ ಇಲ್ಲ, ನನ್ನ ಅಕ್ಕ ಅಂತ ಅವಳು ಅಲ್ವೇ ಅಲ್ಲ ಅಂತ ಸುಶಾಂತ್ ಹೇಳ್ತಿದ್ರೆ ದಯವಿಟ್ಟು ನಾನು ಕತೆ ಕಟ್ಟಿ ಹೇಳ್ತಿದ್ದೀನಿ ಅಂತ ಅನ್ನಿಸ್ತದೆ, ಇದರಿಂದ ನನಗೇನು ಯೂಸ್ ಆಗುತ್ತೆ, ಅರ್ಥ ಮಾಡ್ಕೊಳ್ಳಿ, ನಾನು ನಿಜ ಹೇಳ್ತಿದ್ದೀನಿ ಅಂತ ಆರಾಧನಾ ಹೇಳ್ತಾಳೆ. ನಂತರ ಅದು ಯಾವುದೋ ನಮ್ದ ಇದ್ದಾಗ ಈ ಕಡೆ ನನ್ನ ಹತ್ರ ಸಾಕ್ಷಿ ಇದೆ, ಅವತ್ತು ನೀವು ನನಗೆ ಬುಕ್ಕೆ ಕಳಿಸಿದ್ರಲ್ವ, ಅದನ್ನು ಕಸದ ಬುಟ್ಟಿಗೆ ಸೇರುವ ಹಾಗೆ ಮಾಡಿದ್ಲು ನಿಮ್ಮಕ್ಕ, ಜೊತೆಗೆ ಮಹೇಶ್ ಸರ್ ಬ್ಯಾಗಲ್ಲಿ ಚಿನ್ನ ಇಟ್ಟಿದ್ದು ಅವಳೇನೆ, ನೆಕ್ಲೆಸ್ ಇಟ್ಟಿದ್ದು ಅವಳೇನೆ, ಅವಳು ಮುಖವಾಡ ಹಾಕೊಂಡಿದ್ದಾಳೆ, ಖಂಡಿತ ನಿಮಗೆ ನಾನು ಆ ವಿಡಿಯೋನ ತೋರಿಸ್ತೀನಿ ಅಂತ ಆರಾಧನಾ ವಿಡಿಯೋ ತೋರಿಸೋಕೆ ಮುಂದಾಗ್ತಿದ್ದಾರೆ. ತಕ್ಷಣ ವಿಡಿಯೋ ತೋರ್ಸೋಕೆ ಮುಂದಾಗ್ತಿದ್ರೆ ವಿಡಿಯೋನ ಬಿಸಾಕಿದೆ. ಈ ವಿಡಿಯೋ ನೋಡಿ ನನ್ನ ಅಕ್ಕನ ಜಡ್ಜ್ ಮಾಡುವ ಅವಶ್ಯಕತೆ ಇಲ್ಲ, ನನ್ನ ಅಕ್ಕ ನನ್ನ ಪ್ರಾಣ, ನಾನು ನಿಮ್ಮನ್ನು ತಾಳಿ ಕಟ್ಟಿದ್ದೀನಿ ಅನ್ನೋ ಮಾತ್ರಕ್ಕೆ, ಪ್ರೀತಿಸ್ತಿದ್ದೀನಿ ಅನ್ನೋ ಮಾತ್ರಕ್ಕೆ ನೀವು ಹೇಳೋದನ್ನೆಲ್ಲ ನಂಬ್ಕೊಂಡು ನನ್ನ ಅಕ್ಕನ ಮೇಲೆ ಡೌಟ್ ಪಡ್ತೀನಿ ಅಂತ ಅಂದ್ಕೊಂಡಿದ್ರೆ ಏನಂದ್ರೆ ನೀವು ನಿಮ್ಮನ್ನ ಅಕ್ಕ ದೂರ ಮಾಡ್ತಿದ್ದಾಳೆ ಅಂತ ಹೇಳಿದ್ರ, ಅದಕ್ಕೆ ಅಕ್ಕ ಪ್ರಪೋಸ್ ಮಾಡಲಿ ಅಂತ ಇಷ್ಟೆಲ್ಲ ಡೆಕೋರೇಷನ್ ಮಾಡಿಕೊಟ್ಟಿರೋದು ಅಂತ ಸುಶಾಂತ್ ಹೇಳ್ತಿದ್ರೆ ಅದು ನಿಮ್ಮ ವಿಶ್ವಾಸ ಗಳಿಸೋಕೆ ರಾಜ, ಅರ್ಥ ಮಾಡ್ಕೊಳ್ಳಿ ಅಂತ ಆರಾಧನಾ ಹೇಳಿದಕ್ಕೆ, ಅಮ್ಮ ನೀನು ಇರೋ ಜಾಗದಲ್ಲಿ ಇರೋಕೆ ಇಷ್ಟಪಡ್ತಿರ್ಲಿಲ್ಲ, ಅಂಥದ್ರಲ್ಲಿ ಇವಾಗ ಅಷ್ಟು ಸಾಫ್ಟ್ ಆಗಿದ್ದಾರೆ, ಅದಕ್ಕೆ ಕಾರಣ ಏನು ಅಂತ ಕೇಳ್ತಿದ್ದಾನೆ ಅದಕ್ಕೆಲ್ಲ ಕಾರಣ ನನ್ನ ಪ್ರಯತ್ನ. ನಿಜವಾಗ್ಲೂ ನಿಮ್ಮ ಅಕ್ಕ ಇಲ್ದಿದ್ರೆ ನಾನು ಅತ್ತೆ ಇಷ್ಟೊತ್ತಿಗೆ ಒಂದಾಗಿರ್ತಿದ್ವಿ ಅಂದಾಗ ಏನು ಹೇಳ್ತಿದ್ರ? ಅಕ್ಕನಿಂದ ನೀವು ಒಂದಾಗಿಲ್ಲ, ಅಕ್ಕನಿಂದ ನಿಮ್ಗೆ ತೊಂದರೆ ಆಗ್ತದೆ ಅಂತ ಹೇಳ್ತಿದ್ರ. ನಿಜವಾಗ್ಲೂ ನೀವು ನಾನು ಪ್ರೀತಿಸಿದ ಆರಾಧನೆನ ಅಂತ ಹೇಳಿ ಡೆಕೋರೇಷನ್ ಎಲ್ಲ ಹಾಳು ಮಾಡ್ತಾರೆ. ಬನ್ನಿ ನಿಮಗೆ ತೋರಿಸ್ತೀನಿ ಅಂತ ಆರಾಧನನ ಎಳ್ಕೊಂಡು ಕರ್ಕೊಂಡು ಬರ್ತಿದ್ದಾರೆ ಸುಶಾಂತ್. ನಂತರ ಈ ಕಡೆ ಕೂತ್ಕೊಂಡು ವೆಯ್ಟ್ ಮಾಡ್ತಿದ್ದಾರೆ ಸಾವಿತ್ರಿ ಅವರು. ಎಲ್ಲರೂ ಕೂಡ ಈ ಕಡೆ ಗಣಪತಿ ಅಂಗಲ್ ಏನಾಗುತ್ತೆ ಅಂತಿದ್ರೆ ನೋಡ್ತಾರೆ ಅಂತ ಅಮ್ಮ ಹೇಳ್ತಿದ್ದಾಳೆ. ಅದಕ್ಕೆ ಸರಿಯಾಗಿ ಆರಾಧನನ ಹೇಳ್ಕೊಂಡು ಬರ್ತಿದ್ದಾಗೆ ಎಲ್ರಿಗೂ ಆಗತ್ತೆ ಆಗತ್ತೆ. ಈ ಕಡೆ ಏನಾಯಿತು ಸುಶಾಂತ್, ಯಾಕೆ ಹೇಳ್ಕೊಂಡು ಬರ್ತಿದ್ಯಾ ಆರಾಧನಾ, ಏನಾಯ್ತಮ್ಮ ಅಂತ ಹೇಳ್ತಿದ್ರೆ, ನೀನು ಮುಖವಾಡ ಹಾಕೊಳ್ಳೋದು ಬೇಕಾಗಿಲ್ಲ, ಎಲ್ಲನೂ ಕೂಡ ಕಳ್ಚಿಟ್ಟಿದ್ದೀನಿ ಅಂತ ಆರಾಧನಾ ಹೇಳ್ತಿದ್ರೆ, ಏನು ಮಾತಾಡ್ತಿದ್ಯಾ ಅಂತ ಕೇಳ್ತಿದ್ದಾಳೆ ತುಂಬ ಸ್ವೀಟಾಗಿ. ಅಮ್ಮ ಅಕ್ಕ ನೀನು ಇಷ್ಟು ಸಾಫ್ಟಾಗಿ ಇವ್ರ ಹತ್ರ ಮೃದುವಾಗಿ ಮಾತಾಡಬೇಡ, ಯಾಕಂದರೆ ನೀನು ಎಷ್ಟು ಪ್ರೀತಿ ಇಟ್ಟಿದ್ಯೋ ಈಗ ಇಷ್ಟು ಪ್ರೀತಿ ಇಟ್ಟಿಲ್ಲ ನಿಮ್ಮ ಮೇಲೆ ಅಂತ ಹೇಳಿ ಆರಾಧನಾ ನೀನು ಸುಮ್ಮನಿರು ಅಂತ ರೇಗ್ತಾನೆ ಸುಶಾಂತ್. ನಂತರ ಏನಾಯಿತು ಸುಶಾಂತ್ ಅಂತ ಅಮ್ಮ ಕೇಳಿದ ತಕ್ಷಣ ಏನು ಹೇಳಿದ್ರು ಅಕ್ಕ ಗೊತ್ತಾ? ನೀನು ನನ್ನ ಮತ್ತೆ ಆರಾಧನನ ದೂರ ಮಾಡ್ತಿದ್ಯಾ ಅಂತ, ಅಮ್ಮನ ಮತ್ತು ಅಕ್ಕನ ಅಮ್ಮನ ಮತ್ತೆ ಆರಾಧನನ ಒಂದು ಮಾಡೋಕ್ಕೆ ಟ್ರೈ ಮಾಡಲಿಲ್ವಂತ, ನೀನು ನಮ್ಮ ಜೊತೆನೇ ಒಂಥರ ಇದ್ದು ಇವಳ ಜೊತೆನೇ ಒಂಥರ ಇರ್ತೀಯಂತ, ಅತ್ತೆನ ಬೈತಿದ್ಯಂತ, ನಾನು ಬಂದ ತಕ್ಷಣ ಪ್ಲೇಟ್ ಚೇಂಜ್ ಮಾಡಿದ್ಯಂತ, ಈ ರೀತಿ ನೀನು ಎಲ್ರ ಮುಂದೆ ನಾಟಕ ಮಾಡ್ತಿದ್ಯಂತೆ ಅಂತ ಹೇಳ್ತಿದ್ದಾಳೆ ಇವಳು ಅಂತ ಹೇಳ್ತಾನೆ ಸುಶಾಂತ್. ನಂತರ ಅದು ಬೇರೆ ಅಲ್ಲದೆ ಯಾವುದೋ ವಿಡಿಯೋ ತೋರ್ಸೋಕೆ ಬಂದರು, ನಾನು ನೋಡಲಿಲ್ಲ ಅಂತಂದರೆ ದಯವಿಟ್ಟು ನೋಡಿ, ನೀವು ಪ್ರೀತಿಯಿಂದ ಕಳ್ಸಿದ ಬೊಕ್ಕೆನ ಡಸ್ಟ್ಬಿನ್ಗೆ ಹಾಕಿದ್ರು ಅಂದಾಗ ನೀವು ನನ್ನ ಅಕ್ಕ ಏನು ಅಂತ ನನ್ನ ಹತ್ರನೇ ಪ್ರೂವ್ ಮಾಡೋಕ್ಕೆ ಬರ್ತೀರಾ, ಯಾವುದೇ ಕಾರಣಕ್ಕೂ ವಿಡಿಯೋ ನೋಡೋದಿಲ್ಲ ನಾನು ಅಂತ ಹೇಳ್ತಾರೆ. ಈ ಕಡೆ ಆರಾಧನಾ ಏನೇ ಹೇಳಿದ್ರು ಕೂಡ ಸುಶಾಂತ್ ನಂಬ್ತಿಲ್ಲ. ಅಮ್ಮು ಗೆದ್ದಿದ್ದಾಯ್ತು, ಆರಾಧನಾ ಸೋತಿದ್ದಾಯ್ತು. ಈ ಕಡೆ ಅಕ್ಕನ ಮೇಲೆ ಇಟ್ಟಿರೋ ವ್ಯಾಮೋಹ ಮೋಹ ಈ ಕಡೆ ಆರಾಧನಾ ಮಾತನ್ನ ನಂಬೋಕೆ ಅವಕಾಶ ಮಾಡಿಕೊಡ್ತಿಲ್ಲ ಸುಶಾಂತ್ಗೆ, ಕೆಂಡಾಮಂಡಲ ಹಾಕಿದ್ದಾರೆ.